I start with Sharan sir, Vicky, Rukmini, Chetan ಅವರು, ಎ.ಪಿ. ಅರ್ಜುನ್ ಸರ್, ಗುರುದೇಶ್ ಪಾಂಡೆ ಅವರು, ನವೀನ್ ಶಂಕರ್ ಅವರು, ಮಹೇಶ್ ಮದಗಜ ಅವರು, ನನ್ನ ದಿಲ್ದಾರ್ ಫಿಲಮ್ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ ಆಗ್ಬೋದು, ಯಾರ್ಯಾರು ಬಂದಿರೋ ದಯವಿಟ್ಟು thank you. ಇವತ್ತಿನ ದಿವಸಕ್ಕೆ ಎಲ್ಲರಿಗೂ ಅವ್ರದ್ದೇ ಆದ ಪರ್ಸ್ನಲ್ ಕೆಲಸಗಳಿರುತ್ತೆ. ಒಂದು GT ಮಾಲ್ಗೆ ಬರ್ತೀವಿ ಅಂದ್ರೆ 45 ಮಿನಿಟ್ಸ್ ಪ್ರೋಸೆಸ್ ಎಲ್ಲ ಒಂದು ಸೈಡು. ಸೊ ಒಂದು 3 ಅವರ್ಸ್ ನನಗೋಸ್ಕರ ಸ್ಪೆಂಡ್ ಮಾಡಿದಾಗ ದೇವರಣ್ಣ, ಹ್ಯಾಟ್ಸ್ ಆಫ್. ನಿಜವಾಗ್ಲೂ very grateful to you guys. ಯಾಕಂದರೆ ನನಗೆ ಗೊತ್ತಿರೋದು ಒಂದೇ, ಸಿನಿಮಾ ನಾವು ಮಾಡೋದು ಗೊತ್ತಿರೋದು ಒಂಚೂರು. All credits VKP sir for whatever is looking good. ನಾನು ಏನೂ ಮಾಡಿಲ್ಲ, ನಾನು ಮಾಡಿದ್ದು ಒಂದೇ, ಕೂದಲು ಉದ್ದ ಬಿಡ್ತೀನಿ, ಹೇರ್ ಸ್ಟ್ರೈಟ್ನಿಂಗ್ ಮಾಡ್ತೀನಿ, ಸ್ಮೂತ್ ಆಗಿ ಫ್ರೈ ಆಗಲಿ ಅಷ್ಟೇ ಇಲ್ಲ, ಬಿಟ್ಟರೆ ಏನೂ ಮಾಡಿಲ್ಲ. ಅದು ಬಿಟ್ಟರೆ ಆ್ಯಕ್ಷನ್ ಸೀಕ್ವೆನ್ಸಸ್ ಅಲ್ಲಿ ಒಂದು ಸ್ವಲ್ಪ VKP sir ಜೊತೆ ಜಗಳ ಮಾಡಿ, ಇಲ್ಲ ಸರ್ ಒಂಚೂರು ಫೈಟರ್ಸ್ ಜಾಸ್ತಿ ಬೇಕು, ಒಂದು 25 ಜನ ಫೈಟರ್ಸ್ ಹಾಕೋಣ ಮಂಜು ಸರ್ ರಿಕ್ವೆಸ್ಟ್ ಮಾಡಿ ಅಷ್ಟೇ ಕೇಳಿದ್ದು. So whatever I'm looking today on screen, it is only because of my director. So ಇವತ್ತು ನಾನು ನನ್ನ ಹೊಸ ಫಿಲ್ಮ್ ಡೈರೆಕ್ಟರ್ ದಿಲ್ದಾರ್ ಮಧು ಮಾಡ್ತಾ ಇದ್ರು, ನಾನು ಎರಡು ಸತಿ ಕೇಳ್ತೀನಿ ಏನಕ್ಕೆ ಅಂತ. ಅದಾದ್ಮೇಲೆ ನೀನು ನಾನು ಮಾತಾಡಲ್ಲ, ಯಾಕಂದ್ರೆ ನನಗೆ ಒಂದೇ ಅರ್ಥ ಆಗಿದ್ದು, ನಾನು actor is just a tool, director is the one who can make you look good. ಯಾಕಂದ್ರೆ ಪ್ರತಿ ಸಿನಿಮಾಗೂ ಅದೇ ಎಫರ್ಟ್ ಹಾಕ್ತೀನಿ. ಬಟ್ ಒಂದು ಸಿನಿಮಾ ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳಿದ್ರೆ ಯೋಚನೆ ಮಾಡ್ತೀನಿ ಏನಕ್ಕೆ ಇದು ಅಂತ. ಅದು ನಾನು ಮಾಡಿರೋ ಪ್ರಯತ್ನ ಅಲ್ಲ, ಅವ್ರಿಗೂ ನನ್ನ ಆ ಥರ ಪೋರ್ಟ್ರೇ ಮಾಡ್ತಾರೆ. So director is the most important thing. ಎಲ್ಲ ಇರೋ ಎಲ್ಲ ಡೈರೆಕ್ಟರ್ಸ್ ಆಫೀಸ್ಗಂತೂ ನಾನು ತಿಂಗಳಿಗೆ ಒಂದ್ಸಲ ಹೋಗಿ ಹೋಗ್ತೀನಿ, ಸಿನಿಮಾ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಸೊ ಪ್ರತಿ ಸತಿ ಒಂದು ಸಿನಿಮಾ ಮಾಡಿದಾಗ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಬಂದು ಅವ್ರ ಅಭಿಪ್ರಾಯಗಳು ಹೇಳಿದಾಗ ತುಂಬ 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 ಹೆಲ್ಪ್ ಆಗುತ್ತೆ. ಯಾಕಂದರೆ I always believe ಇವತ್ತಿನ ದಿವಸಕ್ಕೆ ಶರಣ್ ಸರ್ಗೆ ಮೊನ್ನೆ ನಾನು ಫೋನ್ ಮಾಡಿದೆ, ಸರ್ ಹಿಂಗಿದೆ ಒಂಚೂರು ಬರ್ತೀರಾ ಅಂತ. It was so sweet of Sharan sir, thank you. Vicky ಮಚ್ಚ, ವಿಕ್ಕಿ ಅಂತ ಮಚ್ಚ ನಿನ್ನ ಫೋನ್ ಮಾಡ್ಬೇಡ, ಫೋನ್ ಇಟ್ಕೊಂಡು ನಾನು ಬರ್ತೀನಿ, ಅದು ನಮ್ಮ ಫ್ಯಾಮಿಲಿ ಇವೆಂಟ್ ಅಂತಾರೆ. Rukmini so sweet. So artist ಇವತ್ತು ನಾನು ಒಂದೇ ಒಂದು ನಂಬರ್ ಏನು ಅಂತ ಹೇಳಿದ್ರೆ, ಇವತ್ತು ನಮ್ಮ ಮನೆಯವ್ರಿಗೆ ಯಾರು ದೊಡ್ಡವರಾಗ್ತೀವಿ, ನಮ್ಮ ಮನೇಲಿ ಯಾರೋ ದೊಡ್ಡವರಾಗ್ತೀವಿ ಅಂತ ಹೇಳಿದ್ರೆ, ಆ ದೊಡ್ಡವರಿಂದ ನೆಕ್ಸ್ಟ್ ಬರೋ ಚಿಕ್ಕ ಜನರೇಷನ್ ಚಿಕ್ಕ ಮಕ್ಕಳಿಗೆ ಹೆಲ್ಪ್ ಆಗಬೇಕು. ನಾನು ದೊಡ್ಡವನಾದೆ ಅಂದ್ಬಿಟ್ಟು ನಾನು ಈಚೆ ಬರೋಕೆ ನನಗೆ ತುಂಬಾ ಕಷ್ಟ ಆಯ್ತು. ಯಾಕಂದ್ರೆ ಚಿಕ್ಕವ್ರಿಗೆ ಒಂದೊಂದು ಸಪೋರ್ಟ್ ಬೇಕು, ಕೈ ಹಿಡ್ಕೊಂಡು ನಡ್ಸ್ಬಿಟ್ರೆ ಸಾಕು. ಕಾಲಿಟಾಗಿದೆ ಒಂದು ಸ್ಟಿಕ್ ಯೂಸ್ ಮಾಡ್ತೀನಿ ಓನ್ಲಿ ಫಾರ್ ಸಪೋರ್ಟ್, ಒಂದು ಸ್ಟ್ರೆಂತ್ ಬಂದು ನನ್ನ ಪಾಡಿಗೆ ನಡ್ಕೊಂಡು ಹೋಗ್ತೀನಿ. ಸೊ ಇದೇ ರೀತಿ ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ. Industry should support all youngsters ಅಂತ ಕೇಳೋಕೆ ಇಷ್ಟಪಡ್ತೀನಿ. And I strongly believe today ಇವತ್ತು ಗುಡ್ ಗುಡ್ ಕಾಂಟೆಂಟ್ ಸಿನಿಮಾಸ್ ಬರ್ತಾ ಇದೆ. ಸಿನಿಮಾ ಓಡ್ತಾ ಇಲ್ಲ ಅಂತ ಹೇಳಿದ್ರೆ ನನ್ನ ಪ್ರಕಾರ ಜನ ಅದು ಬೇಡ ಅಂತ ನಾನು ನಂಬ್ತೀನಿ. ಜನ ಅದು ಬೇಕು ಅಂತ ಹೇಳಿದ್ರೆ ಇವತ್ತಿನ ದಿವಸಕ್ಕೆ ಬೆಳಗಿನ ಜಾವ 4 ಗಂಟೆಗೆ ಹೋಗು ಬಿರಿಯಾನಿ ತಿಂತಾರೆ, 4 to 6 open ಇರೋ ಹೋಟ್ಲಿಗೆ ಹೋಗಿ ಎದ್ಬಿಟ್ಟು ತಿಂತಾರೆ, because I like it. So films ಚೆನ್ನಾಗಿ ಮಾಡಿದ್ರೆ ಇವತ್ತಿನ ದಿವಸಕ್ಕೆ no matter how good it is, they will come watch it. All we need is a good PR ಅಷ್ಟೇ, ಗುಡ್ ಒಂದು ಪಬ್ಲಿಸಿಟಿ, ಒಂದು ಪುಷ್. ಸೊ ನನ್ನ ಡ್ಯಾಡಿಗೆ ಒಂದು thank ಹೇಳೋಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಿನ್ನೆ ನಾನು ಹೇಳಬೇಕು ಅಂದ್ಕೊಂಡು ಹೇಳಿಲ್ಲ, ಇವತ್ತು ಹೇಳ್ತೀನಿ. ತುಂಬ ಸತಿ ನನ್ನ ಮನೇಲಿ ನನ್ನ ಅಪ್ಪಗೂ ನನಗೂ ಸಿಕ್ಕಾಪಟ್ಟೆ ತುಂಬ ಜಗಳ ಆಗಿದೆ. ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತಲೂ ಹೇಳಿದ್ದೀನಿ, ಸಿನಿಮಾ ವಿಷಯಕ್ಕೋಸ್ಕರ, ಬೇರೆ ಯಾವ ವಿಷಯಕ್ಕೂ ಅಲ್ಲ.
ಇಲ್ಲ, ಏನಕ್ಕೆ ಅಂತ ಹೇಳಿದ್ರೆ ನನಗೂ ಆಸೆಗಳಿರುತ್ತೆ ಈ ಥರ ಮಾಡೋಕ್ಕೂ, I need to work with the directors ಅಂತ. ಸೊ ಕೆಲವು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡೋಕ್ಕಾಗುತ್ತೆ. ಏನಾಗುತ್ತೆ ಅಂತ ಹೇಳಿದ್ರೆ, because ಅವ್ರ ಪ್ರೀವಿಯಸ್ ಸಿನಿಮಾಗಳು ದೊಡ್ಡ ದೊಡ್ಡ ವೇಸ್ ಅಲ್ಲಿ ಮಾಡ್ಕೊಂಡ್ ಬಂದಿರೋದ್ರಿಂದ ಅವ್ರು ಒಂದು ಸ್ಟೆಪ್ ಇಳ್ಕೊಂಡ್ ಬರೋಕ್ಕಾಗಲ್ಲ. ಅವ್ರನ್ನ ತಪ್ಪು ಅಂತ ಹೇಳಕ್ಕಾಗಲ್ಲ. ಅವ್ರ ಸ್ಟೆಪ್, ಅವ್ರ ಯೂಸ್, ಅವ್ರು ನೋಡ್ತಾರೆ ವಿಷನ್ ಅದು. ಇವಾಗ ನಾವು ಒಂದು ಒಳ್ಳೆ ಫೈಟ್ ತೆಗಿದ್ರೆ ಒಂದು 10 ದಿವಸ ಬೇಕು. ಇವಾಗ ನಮ್ಗೆ ಬಜೆಟ್ ಇಲ್ಲ ಅನ್ನೋದು ಆಗಲ್ಲ. ಸೊ ದೊಡ್ಡ ದೊಡ್ಡ ಡೈರೆಕ್ಟರ್ ಜೊತೆ ಕೆಲಸ ಮಾಡಕ್ಕೆ ಕಷ್ಟ ಆಗುತ್ತೆ. ನಾನು ಅಪ್ಪಗೆ ಹೇಳ್ತೀನಿ, ನೀನು ಮಾಡಿಸು, ಹಿಂಗಾರ ಮಾಡಿಸು, ನಾನು ಮಾಡ್ತೀನಿ, ಹಿಂಗಾರ ಮಾಡ್ತೀನಿ ಅಂತ. ಸೊ ಇವತ್ತು ಅವ್ರಿಗೆ ಏನಿದೆಯೋ ಆಪ್ಷನ್ಸು, ಏನು ಅವ್ರಿಗೆ ಏನು ಶಕ್ತಿ ಇದೆ ಅದನ್ನ ಮಾಡಿರೋದು. ನಾನು really grateful to my dad, thank you. ನಾನು ಅದಕ್ಕೆ ನಮ್ಮ ಅಪ್ಪ ಒಂದೇ ಹೇಳೋದು, ಎಲ್ಲಾನು ನೀನೇ ಮಾಡಿದ್ರೆ ನಾನು ಹುಟ್ಟಿ ಏನು ಉಪಯೋಗ ಜೀವನದಲ್ಲಿ, ನಾನು ಮಾಡ್ತೀನಿ ಅನ್ನೋದು ನನ್ನ ಬಿಡು, ನಾನು ಮಾಡ್ತೀನಿ ಅಂತ. So thank you daddy for all supporting me. ಹಾಗೆ VKP sir, ನಾನು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾಗ ನಾನು ಫಿಲಮ್ ಮಾಡಲ್ಲ ಅಂತ ಹೇಳಿದೆ. I told him, sir, I don't want make this movie, I want do some commercial masala mix masala movie ಅಂತ. ಸೊ ಇಲ್ಲ, ಅವ್ರು ಹೇಳಿದ್ರು, ಅವ್ರು ಸಖತ್ ಸ್ಟ್ರೈಟ್ ಆಗಿ ಹೇಳಿದ್ರು ಅವರು, ನನ್ನ ಸಿನಿಮಾ ನೋಡ್ಬಿಟ್ಟು, what you think, ನೀನು ದೊಡ್ಡ ಸ್ಟಾರ್ ಅನ್ಕೊಂಡಿದ್ದೆ ನೀನು, ನಿನ್ಗೇನು ಇಲ್ಲ, ನೀನು ಬಾ, ನೀನು ಕೇಳೆ ಅಂತ ಹೇಳಿದ್ರು. ಇಲ್ಲ ಸರ್, ಕರೆಕ್ಟ್ ಸರ್ ಅಂದ್ಬಿಟ್ಟು ಹೇಳಿದ್ರು. ಸೊ ಇವತ್ತು ನಾನು ನಂಬೋದು ಒಂದೇ, ನಾನು ಸ್ಟಾರ್ ಅಲ್ಲ, ನಾನೊಬ್ಬ ನಾರ್ಮಲ್ ಹುಡುಗ, ಎರಡೇ ಸಿನಿಮಾ ಮಾಡಿರೋ ಹುಡುಗ. ನಿಮ್ಮೆಲ್ಲರ ಮನ್ಸು ಗೆಲ್ಲೋ ಪ್ರಯತ್ನದಲ್ಲಿ ನಾನು ಸ್ಟಾರ್ ಆಗಬೇಕು ಫ್ಯೂಚರ್ ಅಂತ ಅನ್ಕೊಂಡು ಸಿನಿಮಾಗಳು ಮಾಡ್ತಾ ಇದ್ದೀನಿ. ಸೊ thank you. ನನ್ನ ಇಡೀ ಟೆಕ್ನಿಷಿಯನ್ಸ್, ಗೋಪಿ ಸುಂದರ್ ಆಗ್ಬೋದು, ನನ್ನ ಕೋ ಆಕ್ಟರ್ ಪ್ರಿಯಾ ಅವರಾಗ್ಬೋದು, ನನಗೆ ಫಸ್ಟ್ ಟೈಮ್ ಡಬ್ಬಿಂಗ್ ಮಾಡಿಸಿದ್ದು ಕಾಶಿ ಆಗ್ಬೋದು, ನನ್ನ ಕೋ ಡೈರೆಕ್ಟರ್. ನನ್ನ ಪಡ್ಡೆ ಹುಲಿ ಸಿನಿಮಾದಲ್ಲಿ ಡಬ್ಬಿಂಗ್ ಮಾಡಿರಲಿಲ್ಲ because I was not used dubbing. So ನನಗೆ ಸಖತ್ ಭಯ ಆಯಿತು, ನನಗೆ ಡಬ್ಬಿಂಗ್ ಹೇಳ್ಕೊಟ್ರು ಅವರು. ಸೊ ಅವ್ರ ಹತ್ರ ಸಿಕ್ಕಾಪಟ್ಟೆ ಕಲಿತೆ. So I think it's very special ಇಲ್ಲಿ ಇವತ್ತು ನನ್ನ ಯಂಗ್ ಆಕ್ಟರ್ಸು ವಿಕಿ, ನವೀನ್ ಶಂಕರ್, ರುಕ್ಮಿಣಿ ಇವರೆಲ್ಲ ನೋಡೋದು ನಂಗೆ ಏನು ಖುಷಿ ಆಗುತ್ತೆ ಅಂತ ಹೇಳಿದ್ರೆ, everyone is trying, everyone is fighting. Vicky ನಮ್ಮ ಡ್ಯಾಡಿ ಅಂತ ಒಂಥರ ನನಗಿಂತ ವಿಕಿ ಕ್ಲೋಸ್ ಅನ್ಸುತ್ತೆ ನಮ್ಮಪ್ಪ ಇತ್ತೀಚೆಗೆ. He keep doing his own cinema ಏನೋ ಮಾಡ್ತಾ ಇರ್ತಾರೆ. ಸೊ I think ಈ ಯೂತ್ ಅಲ್ಲಿ ಇದೊಂದು this should come. I think the positive approach of cinema should come ಅನ್ಸುತ್ತೆ. ಯಾಕಂದ್ರೆ ಎಷ್ಟೊಂದು ಅನ್ಸುತ್ತೆ, ನಾನು ಸಿನಿಮಾ ಮಾಡ್ಬೇಕಾದ್ರೆ ನಾನು ಪಬ್ಲಿಸಿಟಿ ಮಾಡೋಕೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಎವ್ರಿ ಡೇ ಬೆಳಿಗ್ಗೆ ಎದ್ದಾಗ. ಬಟ್ ಪ್ರತಿ ಸತಿ ಒಬ್ರು ಹೊಸಬ್ರು ನೋಡಿದಾಗ ಅನ್ಸುತ್ತೆ, ಎಸ್ ಅವ್ರು ಮಾಡ್ತಾರೆ, ನಾವು ಮಾಡಬೇಕು ಅನ್ನೋ ಒಂದು ಹೆಲ್ತಿ ಫೈಟ್ ಇರ್ತಲ್ಲ. ಅವ್ನು ಇದು ಮಾಡ್ತಾನೆ, ಓ ನಾನೇನು ಮಾಡ್ತೇನೆ ಗುರು, ಆಟ ಆಡ್ತಾ ಇದೀನ. ಒಂದ್ ದಿವಸ ಎಲ್ಲರೂ ಹೋಗ್ಬಿಟ್ಟು ಟ್ರಿಪ್ ಹೋಗ್ಬಿಟ್ಟು ಯಾವ್ದಾದ್ರು ಸ್ಟೇಟಸ್ ಹೋಗ್ಬಿಟ್ಟು ಸಿನಿಮಾ ಮಾಡೋದು ಟೀಸರ್ ನೋಡ್ಬಿಟ್ರೆ, ಅಯ್ಯೋ ನಾವು ಮುಗಿತಾ ಅನ್ಸುತ್ತೆ, ರೆಡಿ ಆಗಬೇಕು ಅನ್ಸುತ್ತೆ. ಬಟ್ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಒಂದೇ ಒಂದು ಇಲ್ಲ ಇಲ್ಲ, ಅದೇನು ಅಂತ ಹೇಳಿದ್ರೆ, everything has a perception life ಅಲ್ವಾ?
ಅಲ್ಲ, ಈಗ ಗೊತ್ತಾಯ್ತು ಯಾಕೆ ಮನೆ ಬಿಟ್ಟು ಹೋಗ್ತೀನಿ ಅಂತ.
ನಿಮ್ಗೆ ತಿಂಡಿ ಇಷ್ಟ, ನೀವು ತಿಂಡಿ ತಿಂದ್ರಿ. ನನ್ಗೆ ಅದು ಇಷ್ಟ ಇಲ್ಲ, ನಾನು ಮಧ್ಯಾಹ್ನ ನಾನ್ ವೆಜ್ ತಿಂತೀನಿ. ಸೊ ಬೇಸಿಕಲಿ ಅಂತ ಹೇಳಿದ್ರೆ ಒಂದು ಪ್ರೋಸೆಸ್ ಆಫ್ ಲೈಫ್ ಅಂತ. ನಾನು ಚೇತನ್ ಅಂತ ಮಾತಾಡಿದಾಗ ನಂಗೆ ಲಿರಿಕ್ಸ್ ಬರ್ತಾರೆ, ಅವ್ರು ಹೇಳಿದ್ರು, ಗೆಳೆಯ ಇದೊಂದು ಪ್ರೋಸೆಸ್ ಅನ್ಕೊಂಡು ಗೆಳೆಯ, ನನ್ಗೆ ಫೈಟ್ ಹಿಂಗೆ ತೆಗಿಬೇಕು ಅಂತ ಹೇಳ್ತಾರೆ. So I think we should respect everyone's opinion ಅಂತ ಹೇಳ್ತೀನಿ. And very grateful to people who been very supportive to me. ನನಗಂತೂ ಎಲ್ಲರೂ ಸಖತ್ ಸಪೋರ್ಟ್ ಮಾಡ್ತಾರೆ.
ಪ್ರೊಡ್ಯೂಸರ್ಗೆ ಏನಂದ್ರೆ ಅವ್ರ ಪಾಯಿಂಟ್ ಅವ್ರು ಕರೆಕ್ಟ್. ಪ್ರೊಡ್ಯೂಸರ್ಸ್ ಏನಂತ ಹೇಳಿದ್ರೆ, ಇವಾಗ ದೊಡ್ಡ ಹೀರೋ ಜೊತೆ ಸಿನಿಮಾ ಮಾಡೋಕ್ಕೆಲ್ಲ ಹೊಸಬನ್ ಯಾರೋ ಮಾಡ್ತೀನಿ, ಶ್ರೇಯಸ್ ಬಿಟ್ಟು ಯಾರೋ ಹೊಸಬನ್ ಮಾಡ್ತೀನಿ ಅಂತ ಹೇಳಿದಾಗ ಅವರು ಆ ಡೈರೆಕ್ಟರ್ ತಂದ್ರೆ it is easy to sell, because ಯಾವ ಮೂವೀಸು ಬೈ ಆಗ್ತಲ್ಲ. ಪ್ರೊಡ್ಯೂಸರ್ಸ್ ಅಪ್ರೋಚ್ ಏನಂತ ಹೇಳಿದ್ರೆ ಯಾವ ಮೂವಿನೂ ಸೇಲ್ ಆಗಲ್ಲ, ಅವ್ರು ಹಾಕಿದ ಅಟ್ಲೀಸ್ಟ್ 50% ಆದ್ರೂ ಬರಬೇಕಲ್ಲ before release. So everyone is right in their own way. ನಮಗೆ ಕನೆಕ್ಟ್ ಆಗಿದೆ ಕನೆಕ್ಟ್ ಆಗ್ತಾರೆ, ಕನೆಕ್ಟ್ ಆಗಿಲ್ಲ ಅಂದ್ರೆ we should keep trying ಅಷ್ಟೇ. ಸೊ ಕೊನೆಯದಾಗ ಅಷ್ಟೇ, I try to do my best. ನಿಮ್ಮೆಲ್ಲರ ಸಪೋರ್ಟು ನಮ್ಮಂತ ಯಂಗ್ಸ್ಟರ್ಸ್ ಎಲ್ಲರ ಮೇಲೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. Thank you.